You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಈ vlog ಬಂದು ಶುಕ್ರವಾರದ vlog ನೋಡ್ರಿ. ಇದಂದರೆ 7ನೇ ತಾರೀಕು vlog ಇದು. ನಾನು ನಿನ್ನೆ 6ನೇ ತಾರೀಕು ವ್ಲಾಗು ಗುರುವಾರದ ವ್ಲಾಗ್ನ ಅಪ್ಲೋಡ್ ಮಾಡಿದ್ನಿ. ಇವತ್ತು ಶುಕ್ರವಾರದ ವ್ಲಾಗ್ನ ಅಪ್ಲೋಡ್ ಮಾಡಕತ್ತೀನಿ ನೋಡ್ರಿ. ಇವತ್ತು ಬೆಳಗ್ಗೆನ ಶುಕ್ರವಾರ ಆಗಿರೋದ್ರಿಂದ ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಬೇಕಂತೇಳಿ ಬೆಳಗ್ಗೆನೇ ಎಲ್ಲ ಬಾಗಿಲೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಕಸ ಗುಡಿಸಿ ಇನ್ನು ಬಾಗಿಲೆಲ್ಲ ತೊಳೆದು ಬರೀ ಮುಂದ್ಗಡೆ ರಂಗೋಲಿ ಅಷ್ಟು ಹಾಕ್ತೀನಿ. ಹೊಚ್ಚಲು ಪೂಜೆ ಆಮೇಲೆ ಸ್ನಾನ ಮಾಡಿದಾದ್ಮೇಲೆ ಮಾಡಿರಾತಂತೇಳಿ ಬರೀ ಕೆಳಗಡೆ ಅಷ್ಟೇ ರಂಗೋಲಿ ಹಾಕ್ತೀನಿ. ನಾನು ಇವಾಗ ಇತ್ತೀಚೆಗೆ ಕೆಮ್ಮಣ್ಣಿಂದ ಆ ರೀತಿ ಫಸ್ಟ್ ಎಲ್ಲ ಬಳ್ದಿರ್ತೀನಿ, ಆಮೇಲೆ ಅದ್ರ ಮೇಲೆ ರಂಗೋಲಿ ಹಾಕ್ತೇನೆ ನೋಡಿರಿ. ಅದು ನೋಡೋಕೇನೋ ಒಂಥರ ಚಂದ ಕಾಣಿಸ್ತತಿ. ಹಾಗಾಗಿ ಮುಂಚೆ ಆದರೆ ಅದು ಕೆಮ್ಮಣ್ಣಿತ್ತು, ಆದರೆ ನಾನು ಯೂಸ್ ಮಾಡ್ತಿರ್ಲಿಲ್ಲ ಅದನ್ನು. ಇವಾಗ ಹಿಂಗಾರ ಮಾಡಿ ಯೂಸ್ ಮಾಡಿ ಖಾಲಿ ಮಾಡಿರಾತಂತೇಳಿ ಇವಾಗ ಈ ರೀತಿ ಮಾಡತ್ತೀನಿ. ನೋಡೋಕೂ ಏನೋ ಒಂಥರ ಚಂದ ಕಾಣಿಸ್ತತಿ ಮತ್ತು ರಂಗೋಲಿ ಅಳಸಂಗಿಲ್ಲ ನೋಡಿರಿ. ನಾವು ಈ ರೀತಿ ಹೊಚ್ಚಲು ಕರಿಶಿನ ಕೆಳಗಡೆ ಕೆಮ್ಮಣ್ಣು ಕಲಸಿ ಈ ರೀತಿ ಬಳದಾದ್ಮೇಲೆ ಅದ್ರ ಮೇಲೆ ರಂಗೋಲಿ ಹಾಕ್ತೀವಲ್ಲ, ಅದು ಹಸಿ ಇದ್ದಾಗ ಅದು ನೀಟಾಗಿ ಹಿಡ್ಕೋತತಿ, ಬೇಗ ಅಳಸಂಗಿಲ್ಲ. ನಾವಾಗೆ ನೋಡಿರಿ ಈ ರೀತಿ ಬ್ರಷ್ ತೊಗೊಂಡು ತೆಗೆದಾಗಷ್ಟೇ ರಂಗೋಲಿ ಬರ್ತದ. ನಾವು ಹಂಗೆ ರಂಗೋಲಿ ಹಾಕಿದೀವಿ ಅಂದರೆ ಆ ಕಡೆ ಈ ಕಡೆ ಅಡ್ಡಾಡುವಾಗ ಅದು ಹೋಗ್ಬಿಡ್ತತಿ. ಈ ರಂಗೋಲಿ ಮಾತ್ರ ಹೋಗಂಗಿಲ್ಲ ನೋಡಿರಿ, ನಾನಾಗ ನಾನೇ ತೆಗಿಯೋವರೆಗೂ ಅದು ರಂಗೋಲಿ ಹೋಗಂಗಿಲ್ಲ. ಹಾಗಾಗಿ ಈ ಥರ ಹಾಕತ್ತೇನೆ ಇವಾಗ. ಆ ಕೆಮ್ಮಣ್ಣಂತೂ ತೊಗೊಂಡು ನಾನು ಸುಮಾರು ದಿವಸ ಆಯಿತು, ಹಾಗೆ ಇಟ್ಬಿಟ್ಟಿದ್ನಿ. ಇವಾಗ ಈ ರೀತಿ ಮಾಡಿ ಯೂಸ್ ಮಾಡಿ ಅದನ್ನು ಖಾಲಿ ಮಾಡ್ಬೇಕಂತೇಳಿ ಹಂಗೆ ರಂಗೋಲಿ ತೆಗಿಯತ್ತೇನೆ ನೋಡಿರಿ. ಚಲೋ ಕಾಣ್ಸತ್ತೋ ಇಲ್ಲೋ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ನಾನು ಸಪ್ರೇಟಾಗಿ ಒಂದು ಶಾರ್ಟ್ ವೀಡಿಯೋದಲ್ಲೂ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲಂದ್ರೆ ಒಂದು ಸರಿ ಆ ವಿಡಿಯೋನು ನೋಡಿರಿ. ಮತ್ತು ತೊಳೆಯೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಮಾಮೂಲಿ ಹಂಗೆ ರಂಗೋಲಿ ಹಾಕಿದ್ದೀವಿ ಅಂದ್ರೆ ಗುಡಿಸಿ ಒಂಚೂರು ಬಟ್ಟೆಲೆ ಒರೆಸ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಬಿಡ್ತತಿ. ಆದ್ರೆ ಇದಾದ್ರೆ ನೋಡಿರಿ ಅರಿಶಿನ ಹಚ್ಚಿರ್ತೇವಲ್ಲ, ಅದೆಲ್ಲ ಕ್ಲೀನಾಗಿ ತೊಳಿಬೇಕು. ಕೆಮ್ಮಣ್ಣು ಅಷ್ಟೇ ಹಿಂಗೆ ಕೈಯಿಂದ ಉಜ್ಜನ ತೊಳಿಬೇಕು, ಅವಾಗ ಹೊಕ್ಕತ್ತದು, ಇಲ್ಲಾಂದ್ರೆ ಹೋಗಂಗಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಇರ್ಲಕ್ಕ ಆದರೂ ನೋಡೋಕೆ ಚಂದ ಕಾಣಿಸ್ತತಲ್ಲ, ಕೆಲಸ ಎಷ್ಟಾದ್ರೆ ಆದರೂ ಮಾಡ್ಬೇಕಂತ ಅನಿಸ್ತತಿ. ಇವಾಗ ಬಾಗಿಲ ತೊಳೆದು ಇನ್ನು ನಾನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ಇವತ್ತು ಬೆಳಗ್ಗೆ ಎದ್ದನು ಇಡೀ ದಿವಸ ಇವತ್ತು vlog ಮಾಡಿರಾತಂತೇಳಿ ನಾನು ಅಂದ್ಕೊಂಡು ಆ ವ್ಲಾಗ್ನ ಶುರು ಮಾಡೀನಿ. ಆದ್ರೆ ಅದು ಆಗಲೇ ಇಲ್ಲ ನೋಡಿರಿ, ಯಾಕಂತೇಳಿ ಹೇಳುತ್ತೆ ನಿಮಗೆ. ಬಾಗಿಲೆಲ್ಲ ತೊಳೆದು ಇನ್ನು ರಂಗೋಲಿ ಎಷ್ಟು ಹಾಕಬೇಕು. ಇವತ್ತು ಅಡುಗೆಗೆ ನಾನು ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಾಕತ್ತಿದ್ನಿ. ಹಿಂದಿನ ದಿವಸ ಹಾಲಿನವರು ಕಾಲಿಫ್ಲವರ ಮತ್ತು ಬೆಂಡೆಕಾಯಿ ತೊಗೊಂಡು ಬಂದಿದ್ರು. ಅವ್ರ ಹತ್ರ ಚಲೋ ಇರ್ತಾವೆ ಫ್ರೆಶ್ಶಾಗಿ. ಅವರು ಹೊಲ ಐತ ಏನೈತ ಗೊತ್ತಿಲ್ಲ, ಅವರು ಅವಾಗವಾಗ ತರಕಾರಿನ ತೊಗೊಂಡು ಬಂದಿರ್ತಾರೆ. ಬೆಂಡೆಕಾಯಿ ಚಲೋ ಇದ್ದವಲ್ಲ ಎಳಿವ ಅಂತೇಳಿ ತೊಗೊಂಡಿದ್ನಿ. ಅದರದನ ಇವತ್ತು ಪಲ್ಯ ಮಾಡತ್ತೀನಿ. ಕಾಲಿಫ್ಲವರ್ ತೊಗೊಂಡಿದ್ನಿ, ಅದರದಂತೂ ಗೋಬಿ ಎಲ್ಲ ಮಾಡಿ ಖಾಲಿ ಮಾಡಿಬಿಟ್ಟಿದ್ನಿ. ಇನ್ನು ಬೆಂಡೆಕಾಯಿ ಅಷ್ಟಿದ್ದು ಅವನಷ್ಟೇ ಪಲ್ಯ ಮಾಡ್ಬೇಕು ಇವತ್ತು. ಸಾಂಬಾರು ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಅವು ಸ್ವಲ್ಪ ಜಾಸ್ತಿ ಇದ್ದವು, 1 kg ಇದ್ದವು ಅವ. ಇನ್ನು ನಾನು 2 ಸರಿ 3 ಸರಿ ಮಾಡ್ಬೇಕಾಕತಿ. ಅದಕ್ಕಾಗಿ ಒಂದು ಸರಿ ಪಲ್ಯ ಮಾಡಿರೋ ಎಲ್ಲನೂ ಹೆಚ್ಚಿ ಅದು ಕರಿಗೆ ಸ್ವಲ್ಪನೇ ಆಕತಿ. ಮತ್ತು ನಮ್ಮ ಮನೆಯವ್ರ ಬಾಕ್ಸಿಗೆ, ನಮಗೆ ಮಧ್ಯಾಹ್ನಕ್ಕೆ, ಬೆಳಗ್ಗೆಗೆ ಎಲ್ಲಕ್ಕೂ ಸರಿ ಹೋಗ್ತದಂತೇಳಿ ಪೂರ್ತಿ ಎಲ್ಲನೂ ನಾನು ಬೆಂಡೆಕಾಯಿ ಪಲ್ಯ ಮಾಡಾಕತ್ನಿ. ಸಾಂಬಾರೇನು ಇನ್ನೊಂದು ಸರಿ ಮಾಡಿರಾತಂಥೇಳಿ ರಂಗೋಲಿ ಹಾಕಿ ಬಂದು ಫಸ್ಟ್ ಬೆಂಡೆಕಾಯಿನೆಲ್ಲ ತೊಳ್ಕೊಳತ್ತೀನಿ ನೋಡಿರಿ. ತೊಳೆದು ಇವನ್ನ ಬಟ್ಟೆಯಿಂದ ಒರೆಸಿ ಆಮೇಲೆ ನಾವು ಪಲ್ಯ ಮಾಡಬೇಕು. ಹಂಗೆ ಮಾಡಬಾರ್ದು, ಯಾಕಂದ್ರೆ ಇವಕ್ಕೆಲ್ಲ ಹೊಲದಾಗಿದ್ದಾಗ ಔಷಧಿ ಹೊಡೆದಿರ್ತಾರೋ, ಹಂಗೆ ತಿಂದ್ರೆ ಫುಡ್ ಪಾಯ್ಸನ್ ಆಗ್ತತಿ. ಹಾಗಾಗಿ ಎಲ್ಲನೂ ತೊಳೆದೇ ಬಿಟ್ಟಿರ್ತೇನೆ ನಾನು. ಏನಾದರೂ ಅಷ್ಟೇ, ಯಾವ ತರಕಾರಿ ಆದರೂ ಸೊಪ್ಪಾದರೂ ತೊಳೆದಂತೂ ಅಡುಗೆ ಮಾಡೋಂಗಿಲ್ಲ. ಒಬ್ಬೊಬ್ಬರಂತೂ ತೊಳೆಯೋದನ್ನೇ ಇಲ್ಲ. ದಯವಿಟ್ಟು ಆ ರೀತಿ ಮಾಡಬೇಡ್ರಿ, ಯಾಕಂದ್ರೆ ಮನೆಯೊಳಗೆ ಸಣ್ಣ ಮಕ್ಕಳು ಇರ್ತಾವೆ, ಅವರು ತಿಂತಾರೋ. ಯಾವುದೇ ತರಕಾರಿ ಆದರೂ ಹೊಲದಾಗಿದ್ದಾಗ ಹುಳ ಬರಬಾರ್ದು, ಹಾಳಾಗಬಾರ್ದು ಅಂತೇಳಿ ಎಣ್ಣೆ ಹೊಡೆದೇ ಬಿಟ್ಟಿರ್ತಾರೋ. ನಾವು ಸ್ವಲ್ಪ ಕೆಲಸ ಜಾಸ್ತಿ ಹಿಡಿತತಿ, ಆದ್ರೂ ನಾನು ಈ ರೀತಿ ಎಲ್ಲ ತೊಳೆದ ಮಾಡಿರಿ. ನನಗಂತೂ ಇದು ರೂಢಿ ಆಗಿಬಿಟ್ಟತಿ. ನಾನು ಯಾವಾಗಲೂ ಅಷ್ಟೇ ತರಕಾರಿ ಸೊಪ್ಪು ಎಲ್ಲನೂ ತೊಳೆದನ ನಾನು ಅಡುಗೆ ಮಾಡ್ತೀನಿ. ಹಂಗೆ ಮಾಡಿರಿ. ನಾನು ಒಂದು ನ್ಯೂಸಲ್ಲಿ ನೋಡಿದ್ನಿ, ಚೌಳಿಕಾಯಿ ಪಲ್ಯ ರಾಯಚೂರ್ದಾಗದ ಚೌಳಿಕಾಯಿ ಪಲ್ಯ ಮಾಡಿ ಒಂದು ಫ್ಯಾಮಿಲಿ ಒಳಗೆ 3 ಮಂದಿ ತೀರ್ಕೊಂಡಿದ್ರು ನೋಡಿರಿ. ಯಾಕಂತಂದ್ರೆ ಅವರು ಹೊಲದಾಗ ಚೌಳಿಕಾಯಿ ಹಾಕಿದ್ರಂತ, ಚೌಳಿಕಾಯಿ ಅಂದ್ರೆ ಗವಾರ್ಕಾಯಿ ಹಾಕಿದ್ರಂತ. ಅವ್ನು ತೊಗೊಂಡು ಬಂದು ಅವರ ಪಲ್ಯ ಮಾಡಿ ಪಾಪ ರಾತ್ರಿ ತಿಂದು ಮಲ್ಕೊಂಡಾರ. 3 ಜನ ಮಕ್ಕಳು, ಗಂಡ ಹೆಂಡತಿ ಅಷ್ಟರು ಸೇರಿ ಪಲ್ಯ ತಿಂದು ಮಲ್ಕೊಂಡಾರ. ಬೆಳಿಗ್ಗೆ ಅನ್ಗೊಡ್ಕ ಗಂಡ, ಒಂದು ಹುಡುಗ, ಒಂದು ಹುಡುಗಿ, ಏನೋ ಇಬ್ಬರು ಹುಡುಗಿಯರು, ಒಟ್ಟು ಅವ್ರಿಗೆ ಮಕ್ಕಳು ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗ. ಅದ್ರೊಳಗೆ ಒಂದು ಹುಡುಗಿ ಒಂದು ಹುಡುಗ ತೀರ್ಕೊಂಡತ್ತಂತ ಅನಿಸ್ತತಿ. ಆಮೇಲೆ ಅವ್ರ ಅಪ್ಪನೂ ತೀರ್ಕೊಂಡಾರ. ತಾಯಿ ಮತ್ತು ಇನ್ನೊಂದು ಮಗಳು ಫುಲ್ ಅಸ್ವಸ್ಥಾಗಿ ಹಾಸ್ಪಿಟ್ಲಿಗೆ ಅವ್ರು ಅಡ್ಮಿಟ್ ಆಗಿದ್ದರು. ಅದು ಏನಕ್ಕೆ ಅಂತಂದ್ರೆ ಆಮೇಲೆ ಎಲ್ಲ ಪೊಲೀಸವರು ಬಂದು ಎಲ್ಲ ವಿಚಾರಿಸಿ ಮಾಡಿ ನೋಡಿದಾಗ ಆವಾಗ ಗೊತ್ತಾಯ್ತಂತ ಹೊಲದಾಗ ಚೌಳಿಕಾಯಿ ಹಂಗೆ ತೊಗೊಂಡು ಬಂದು ಅವ್ರು ತೊಳಿದನ ಮಾಡ್ಕೊಂಡು ತಿಂದ್ಬಿಟ್ಟಾರು ಎಣ್ಣೆ ಹೊಡೆದಿದ್ದು. ಅದಕ್ಕಾಗಿ ಅವರು ಫುಡ್ ಪಾಯ್ಸನ್ ಆಗಿ ಸತ್ತಾರಂಥೇಳಿ ನ್ಯೂಸ್ ಒಳಗೆ ನಾನು ನೋಡೀನಿ. ಅದನ್ನು ನೋಡಿದ ಮ್ಯಾಲಂತೂ ಮುಗ್ದ ಹೋತು. ಒಂದು ಸಣ್ಣದು ಏನೇ ಇದ್ರೂ ನಾನು ಮೆಣಸಿನ್ಕಾಯಿ ಆಗಲಿ ಕರಿಬೇವಾಗಲಿ ಏನೇ ಆಗಲಿ ತೊಳೆದನ ನಾನು ಇಟ್ಟಿರ್ತೇನೆ. ಕರಿಬೇವು ಫಸ್ಟನ್ನು ತೊಳೆದು ಎಲ್ಲ ಒರೆಸಿ ನಾನು ಫ್ರಿಜ್ ಒಳಗೆ ಹಾಕಿಟ್ಟಿರ್ತೇನೆ. ಯಾಕಂದ್ರೆ ಅದು ಇಮಿಡಿಯೇಟ್ ಅಲ್ಲೇ ತೊಳೆದು ನಾವು ಒಗ್ಗರ್ಣೆಗೆ ಹಾಕ್ತೇವಂದ್ರೆ ಅದು ಎಲ್ಲ ನೀರೆಲ್ಲ ಹಿಡಿದಿರ್ತೈತಲ್ಲ, ಎಣ್ಣೆ ಒಳಗೆ ಸಿಡಿತೈತೆ ಅಂತೇಳಿ ಅದನ್ನೆಲ್ಲ ನಾನು ತೊಳೆದು ಒರೆಸ್ಕೊಂಡು ಇಟ್ಕೊಂಡಿರ್ತೇನೆ. ಇನ್ನು ಮಿಕ್ಕಿದ ತರಕಾರಿ ಎಲ್ಲ ಈ ರೀತಿ ತೊಳೆದನ ನಾನು ಮಾಡಿರ್ತೇನೆ ನೋಡಿರಿ. ಹಾಗಾಗಿ ನೀವು ಮನೆಯೊಳಗೆ ಸಣ್ಣ ಸಣ್ಣ ಮಕ್ಕಳಿದ್ದವರು ಯಾರೇ ಆಗಲಿ, ದೊಡ್ಡವರಾಗಲಿ ಸಣ್ಣವರಾಗಲಿ ಎಲ್ಲರೂ ತಿಂತೇವಲ್ಲ, ಹಾಗಾಗಿ ತರಕಾರಿ ಸೊಪ್ಪು ಎಲ್ಲನೂ ಅಷ್ಟೇ ಕ್ಲೀನಾಗಿ ತೊಳೆದು ಆಮೇಲೆ ಉಪಯೋಗಿಸ್ರಿ. ಬೆಂಡೆಕಾಯಿ ಎಲ್ಲನೂ ತೊಳೆದಿಟ್ಕೊಂಡಿದ್ದೇನೆ, ತೊಳೆದು ಒರೆಸಿಟ್ಕೊಂಡಿದ್ದೇನೆ. ಇನ್ನು ಹೆಚ್ಕೋಬೇಕು. ಅದಕ್ಕೂ ಮುಂಚೆ ಚಪಾತಿ ಹಿಟ್ಟು ಕಲಸಿಟ್ರೆ ಸ್ವಲ್ಪ ನೆನೀತದೆ ಅಂಥೇಳಿ ಇವಾಗ ನಾನು ಚಪಾತಿ ಹಿಟ್ಟನ್ನು ನಾದಿಟ್ಟನಿ. ಒಂದು 10 ಚಪಾತಿ ಆಗುವಷ್ಟು ನಾದಿದ್ದೇನೆ ನೋಡಿರಿ. ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಬಾಕ್ಸಿಗೆ ನಮ್ಮ ಮನೆಯವ್ರಿಗೆ 2 ಹೊತ್ತಾಗುವಂಗೆ ನಾನು ಮಾಡಿರ್ತೇನೆ. ಒಂದು 10 ಚಪಾತಿ ಆದ್ರೆ ನಮಗಂತೂ ರಗಡಾಕ್ಕವು ನೋಡಿರಿ. ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಒಂದು 4 ಕಟ್ಟಿ ಕಳಿಸ್ತೀನಿ, 4-5.
ಆಮೇಲೆ ನಾನು ಬೆಳಗ್ಗೆ ಒಂದೆರಡು, ಮಧ್ಯಾಹ್ನ ಒಂದೆರಡು ತಿಂತೀನಿ. ಸಾನ್ವಿ ಒಂದು ಅರ್ಧ ಇಷ್ಟ ತಿಂತಾಳಾಕಿ. ಆಕಿ ಅನ್ನ ಸಾಂಬಾರು ಇಷ್ಟಪಡ್ತಾಳೆ. ಹಾಗಾಗಿ ಒಂದು 10 ಚಪಾತಿ ಮಾಡಿರ್ತೀನಿ. ಬೆಳಗ್ಗೆ ಮಧ್ಯಾಹ್ನಕ್ಕೆ ಎಲ್ಲ ಅಡ್ಗೆ ಖಾಲಿ ಆಗಿಬಿಡ್ತೈತಿ. ರಾತ್ರಿಗೆ ಮತ್ತೇನಾದರೂ ಲೈಟಾಗಿ ಮಾಡ್ಕೊಂಡು ತಿಂತೇವೆ. ಈಗಂತೂ ಬೆಳಿಗ್ಗೆ ನಮ್ಮ ಮನ್ಯಾಗ ನಾಷ್ಟ ಮಾಡೋದಂತೂ ನಾವು ನಿಲ್ಲಿಸೇ ಬಿಟ್ಟೆವು ನೋಡ್ರಿ. ಅಂದ್ರೆ ಉಪ್ಪಿಟ್ಟು, ಅವಲಕ್ಕಿ, ಶಾವಿಗೆ ಉಪ್ಪಿಟ್ಟು ಈ ಥರ ನಾಷ್ಟ ಮಾಡೋದು ನಾನು ಸುಮಾರು ದಿವಸ ಆಯ್ತು ಈಗ ಸ್ಟಾಪ್ ಮಾಡಿಬಿಟ್ಟೆನಿ. ಬೆಳಗ್ಗೆನ ಅಡ್ಗೆ ಕೆಲಸ ಆಕತಿ, ಆಮೇಲೆ ಸಲಾಡು ಸ್ಮೂದಿ ಇರ್ತೈತಿ. ನಾವು ಅದ್ರೊಳಗನ 2 ಹೊತ್ತು ಮ್ಯಾನೇಜ್ ಮಾಡ್ಕೊಂಡ್ಬಿಡ್ತೇವೆ. ರಾತ್ರಿಗೆ ಒಂದೊಂದು ದಿವಸ ಉಪ್ಪಿಟ್ಟು ಅವಲಕ್ಕಿ ಈ ಥರ ಮಾಡ್ಕೊಂಡು ತಿಂದ್ಬಿಟ್ಟಿರ್ತೇವೆ. ಯಾಕಂದ್ರೆ ಬೆಳಗ್ಗೆ ಮಧ್ಯಾಹ್ನ 2 ಹೊತ್ತು ಚಪಾತಿ ರೊಟ್ಟಿ ತಿಂದಿರ್ತವಲ್ಲ, ಹಾಗಾಗಿ ರಾತ್ರಿಗೆ ನಾಷ್ಟ ಏನಾದರೂ ಮಾಡ್ಕೊಂಡು ತಿಂದ್ಬಿಡ್ತೇವೆ. ನಮಗೇನು ಇದ ಬೇಕು ಇದ ಬೇಕು ಅಂತೇನಿಲ್ಲ, ನಮಗೇನು ತಿನ್ಬೇಕಂತ ಅನಿಸ್ತತಿ ಅದನ್ನು ನಾವು ಮಾಡ್ಕೊಂಡು ತಿಂದಿರ್ತೇವೆ. ಆದ್ರೆ ಚಪಾತಿ ರೊಟ್ಟಿ ಮಾತ್ರ 2 ಹೊತ್ತು ಕಂಪಲ್ಸರಿ ಆಗಿರ್ತಾವೆ. ಅದೊಂದು ನಾಷ್ಟ ಮಾಡೋದು ಕೆಲಸ ಒಂದು ಕಡಿಮೆ ಆದಾಗಿಂದ ಸ್ವಲ್ಪ ಕೆಲಸ ಕಡಿಮೆ ಆಗೈತೆ ಅಂತ ಹೇಳ್ಬೋದು. ರಾತ್ರಿ ಏನ ಕಾಳೆಲ್ಲ ನೆನೆಸಿಟ್ಬಿಟ್ಟಿರ್ತೀನಿ, ಬೆಳಗ್ಗೆ ಅದಕ್ಕೊಂದು ಸೌತೆಕಾಯಿ ಈರುಳ್ಳಿ ಹೆಚ್ಚಾಕಿರ ಸಲಾಡ್ ರೆಡಿ ಆಗಿಬಿಡ್ತೈತಿ, ಹಂಗೆ ಸ್ಮೂದಿ ರೆಡಿ ಆಗಿಬಿಡ್ತೈತಿ. ಇದು ಒಂಥರ ರೊಟೀನ ಚಲೋ ಐತೆ ನೋಡ್ರಿ. ನಾಷ್ಟ ಮಾಡೋದಾದ್ರೆ ಮತ್ತು ಉಪ್ಪಿಟ್ಟರ ಅವಲಕ್ಕಿ ಏನಾದರೂ ಒಂದು ನಾಷ್ಟ ಮಾಡಬೇಕು ಸಪ್ರೇಟ, ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಸಲಾಡ್ ಸ್ಮೂದಿ ಮಾಡಬೇಕು, ಇದೆಲ್ಲ ಜಾಸ್ತಿ ಟೈಮ್ ಹಿಡಿತಿತ್ತು. ಇವಾಗ ನಾಷ್ಟ ಅಂತೂ ಸ್ಕಿಪ್ ಮಾಡಿರೋದ್ರಿಂದ ನನಗೆ ಇವಾಗ ಸ್ವಲ್ಪ ಕೆಲಸ ಕಡಿಮೆ ಆಗೈತಿ. ಬೆಳಗ್ಗೆನ ನಾವು ಊಟ ಮಾಡ್ಕೊಂಡ್ಬಿಡ್ತೇವೆ. ನಾನಂತೂ ಈಗ ಬೆಳಗ್ಗೆ ಊಟ ಮಾಡೀನಿ ಅಂದ್ರೆ ಮುಗೀತು. ಇನ್ನು ಸಂಜೆ ಮುಂದೆ 6:30 7 ಗಂಟೆಗೆ ಊಟ ಮಾಡಿಬಿಡ್ತೇನೆ. 2 ಹೊತ್ತಷ್ಟೇ ಊಟ, ಮಧ್ಯಾಹ್ನ ಊಟ ಮಾಡೋಂಗಿಲ್ಲ. ನಮ್ಮನೆಯವ್ರು ಬೆಳಗ್ಗೆ ಸಲಾಡು ಸ್ಮೂದಿ ತಿಂದು ಹೋದ್ರಂದ್ರೆ ಅವರು ಮಧ್ಯಾಹ್ನ ಊಟ ಮಾಡ್ತಾರೆ, ಆಮೇಲೆ ರಾತ್ರಿ ಊಟ ಮಾಡ್ಕೋತಾರೆ. ಸಾನ್ವಿನೂ ಸ್ಮೂದಿ ಕುಡಿತಾಳು, ಮಧ್ಯಾಹ್ನ ಬಂದು ಊಟ ಮಾಡ್ಕೋತಾಳೆ ಆಕಿ. ಇವಾಗ ಹಂಗೆ ಪಲ್ಯ ಮಾಡತ್ತೇನೆ ನೋಡ್ರಿ. ಬೆಂಡೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಹುರ್ಕೊಳಕತ್ತೀನಿ. ಇದು ಚಂದಾಗ ಫುಲ್ ಎಲ್ಲ ಲೋಳೆ ಎಲ್ಲ ಬಿಡಬೇಕಿದು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಬಾಳ್ಗಿ ನಾನು ಈ ರೀತಿ ಹುರಿಯಾಕಂತ ಇಟ್ಕೊಂಡಿದ್ದೇನೆ ನೋಡ್ರಿ, ಯಾಕಂದ್ರೆ ಅದ್ರೊಳಗೆ ನಾನೇನು ಜಾಸ್ತಿ ಅಡ್ಗೆ ಮಾಡೋದಿಲ್ಲ. ಆ ವಿಡಿಯೋದೊಳಗೂ ಅದ ನೋಡೋಕೆ ಚಂದ ಕಾಣಿಸಂಗಿಲ್ಲ, ಹಂಗಾಗಿ ಜಾಸ್ತಿ ಉಪಯೋಗಿಸೋದಿಲ್ಲ. ಈ ಥರ ಮಾತ್ರ ನೋಡ್ರಿ, ಇದು ಹುರಿದಾದ್ಮೇಲೆ ಬಾಳ್ಗಿ ಎಷ್ಟು ಕರ್ರಗಾತಂತೇಳಿ. ಅದಕ್ಕಾಗಿ ನಾನು ಅದನ್ನು ಬರೀ ಹುರಿಯಾಕಷ್ಟೇ ಇಟ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆ ಎಲ್ಲ ಹಾಕಕ್ಕೆ ಈ ರೀತಿ ಬಾಳ್ಗಿ ಯೂಸ್ ಮಾಡ್ತೇನೆ ನೋಡ್ರಿ. ಈ ಬಾಳ್ಗಿ ಅಂತೂ ನಾನು ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿದ್ನಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೊಂದು ತೊಗೊಂಡು ಬರಬೇಕು. ಆದ್ರೆ ನಾನು ಇವಾಗ ಹೋದಾಗ ಅದು ಲಾಸ್ಟ್ ಟೈಮ್ ಹೋದಾಗ ಇರಲಿಲ್ಲ, ಹಾಗಾಗಿ ತೊಗೊಂಡು ಬಂದಿಲ್ಲ. ನೆಕ್ಸ್ಟ್ ಟೈಮ್ ಹೋದ್ನಂದರೆ ಇನ್ನೊಂದು ನಾನು ಈ ಥರ ಬಾಳ್ಗಿ ತೊಗೊಂಡು ಬರ್ತೇನೆ. ಭಾಳ ಚಲೋ ಐತಿದು, ಒಂಚೂರು ಸೀದ ಹೋಗಂಗಿಲ್ಲ ಇದ್ರೊಳಗೆ. ಇವಾಗ ಬೆಂಡೆಕಾಯಿ ಪಲ್ಯಕ್ಕೆ ನೋಡ್ರಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ. ಮಸಾಲೆ ಖಾರ, ಆಮೇಲೆ ಒಂಚೂರು ಅರಿಶಿನ ಪುಡಿ, ಧನಿಯಾ ಪುಡಿ ಎಲ್ಲ ನಾವು ಪಲ್ಯಗಳೆಲ್ಲ ಹೆಂಗೆ ಮಾಡ್ತೀವಲ್ಲ ಹಂಗೆ ಸೇಮ.
ಆದ್ರೆ ಇದಕ್ಕೆ ನಾನು ಮ್ಯಾಗಿ ಮಸಾಲ ಆ್ಯಡ್ ಮಾಡ್ಕೊಳ್ತೀನಿ. ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರ್ತೈತಿ, ಹಾಗಾಗಿ ಮ್ಯಾಗಿ ಮಸಾಲ ಆ್ಯಡ್ ಮಾಡ್ಕೊತೀನಿ ನಾನು. ಎಲ್ಲ ಪಲ್ಯಕ್ಕೂ ಏನು ಹಾಕಂಗಿಲ್ಲ. ಬೆಂಡೆಕಾಯಿ ಪಲ್ಯ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡ್ತಾವಲ್ಲ, ಹೆಚ್ಚಿಬಿಟ್ಟು ಆಲೂಗೆಡ್ಡೆ ಪಲ್ಯ, ಅದಕ್ಕೆ ಮಾತ್ರ ಮ್ಯಾಗಿ ಮಸಾಲ ಹಾಕಿರೋನ ಟೇಸ್ಟ್ ಚಲೋ ಇರ್ತೈತಿ. ನಾವು ಬೇಯಿಸಿ ಮಾಡ್ತೀವಲ್ಲ ಅದು ಬೇರೆ ಥರ, ಹಂಗೆ ಹೆಚ್ಚು ಮಾಡೋದನ್ನು ನಾನು ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದಕ್ಕೆ ಮ್ಯಾಗಿ ಮಸಾಲ ಹಾಕಿರೋನ ಅಗದಿ ಟೇಸ್ಟ್ ಇರ್ತೈತೆ ನೋಡಿರಿ. ಚಪಾತಿ ಜೋಡಿ ಭಾಳ ಒಳ್ಳೆ ಕಾಂಬಿನೇಷನ್ ಅದು. ಹಾಗಾಗಿ ನಾನು ಮ್ಯಾಗಿ ಮಸಾಲ ಪ್ಯಾಕೆಟ್ನ ಸ್ವಲ್ಪ ಎಕ್ಸ್ಟ್ರಾ ತಂದು ಇಟ್ಕೊಂಡಿರ್ತೀನಿ ಈ ರೀತಿ ಹಾಕಕ್ಕೆ. ಇವಾಗ ಅಷ್ಟೇ ಮ್ಯಾಗಿ ಮಸಾಲ ಪೌಡ್ರ್ ಹಾಕಿನ ಈ ಪಲ್ಯ ಮಾಡಾಕತ್ತೀನಿ. ಆಮೇಲೆ ಖಾರದ ಪುಡಿ, ಅರ್ಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಎಲ್ಲನೂ ಹಾಕಿದ್ದೀನಿ. ಉಪ್ಪು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಉಪ್ಪು ಹಾಕಿದ್ದೀನಿ. ಹಾಕಿ ಇವಾಗ ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕಿ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಇದು ಈ ರೀತಿ ಫ್ರೈ ಮಾಡಿ ಲಾಸ್ಟಿಗೆ ಮ್ಯಾಗಿ ಮಸಾಲ ಹಾಕ್ಕೊಳಕತ್ತೀನಿ. ನೀವು ಒಗ್ಗರಣೆ ಒಳಗೂ ಹಾಕೋಬೋದು, ನಾನು ಲಾಸ್ಟಿಗೆ ಹಾಕ್ಕೊಳಕತ್ತೀನಿ. ಹಾಕಿ ಮಿಕ್ಸ್ ಮಾಡಿಕೊಂಡು ನಾವು ಸಿಮ್ಮಲ್ಲಿಟ್ಟು ಬೇಕಾದ್ರೆ ಒಂದೆರಡು ಚಮಚ ಆದಷ್ಟು ನೀರು ಹಾಕೋಬೋದು. ಇದಕ್ಕೆ ಜಾಸ್ತಿ ನೀರು ಹಾಕೋಬಾರ್ದು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ನಾವು ಸ್ವಲ್ಪ ಬೇಯಿಸ್ಕೋಬೇಕು. ಆಲ್ರೆಡಿ ಹುರಿದಿರ್ತವೆ, ಜಾಸ್ತಿ ಹೊತ್ತೇನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. 1 ನಿಮಿಷ ಅಥವಾ 2 ನಿಮಿಷ ನಾವು ಲೋ ಫ್ಲೇಮ್ ಒಳಗಿಟ್ಟು ಅಂದ್ರೆ ಇದು ಪಲ್ಯ ರೆಡಿ ಆಗಿಬಿಡ್ತೈತಿ. ನೋಡಿರಿ, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಇನ್ನು ಚಪಾತಿ ಮಾಡಬೇಕು. ನಾನಿವತ್ತು ಇಡೀ ದಿವಸ vlog ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಯಾಕೆ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಸಾನ್ವಿ ಸ್ಕೂಲ್ ಒಳಗೆ ಬೆಳಗ್ಗೆ ಹಿಂದಿನ ದಿವಸ ಅಥವಾ ಬೆಳಗ್ಗೆ ಬಿಡಕ್ಕೆ ಹೋದಾಗ ನನಗೇನು ಹೇಳಿರಲಿಲ್ಲ ಅವ್ರು, ಈಕಿಗೆ ಭಾರತ್ ಮಾತೆ ಮಾಡಬೇಕು ಸಾನ್ವಿಗೆ ಅಂತೇಳಿ. ನಾನು ಡೈಲಿ ಬಿಡುವಂಗೆ ಇವತ್ತು ಯೂನಿಫಾರ್ಮ್ ಹಾಕಿ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಬನ್ನಿ. ಆದ್ರೆ ಒಂದು 10 ಗಂಟೆ ಆಗಿತ್ತು ಅನ್ನಿಸ್ತತಿ, ಅವಾಗ ವಾಪಸ್ ಕರ್ಕೊಂಡು ಬಂದ್ರು ಅವ್ರ ಮ್ಯಾಮು. ಮನೆ ಹತ್ರನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ನಾನು ಆಚೆ ಹೋದ್ನಿ, ಸಾನ್ವಿ ಕರೆದ್ಲು, ಆಚೆ ಹೋದ್ನಿ. ಯಾಕೆ ಈಕಿ ಇಷ್ಟೊತ್ತಿಗೆ ಒಬ್ಬಾಕೆ ಬಂದಾಳಲ್ಲ ಅಂಥೇಳಿ ನಾನು ಹೋದ್ ನೋಡ್ರೆ ಮ್ಯಾಮ್ ಅದು ಎಲ್ಲರೂ ಬಂದಿದ್ದರು. ಈಕಿಗೆ ಒಂದು ಅರ್ಧ ಗಂಟೆ ಒಳಗೆ ಭಾರತ್ ಮಾತೆ ಮಾಡೋಕ್ಕಾದ್ರೆ ಮಾಡಿ ಕಳಿಸ್ತೀರಿ ಅಂತೇಳಿ ಕೇಳಿರವ್ರೆ. ಪಾಪ ಅವ್ರ ಮನೆಗೆ ಬಂದು ಕೇಳುವಾಗ ನಾನು ಇಲ್ಲ ಅನ್ನೋಕ್ಕಾಗಂಗಿಲ್ಲ, ಸರಿ ಆಯಿತು ಮೇಡಮ್ ಕಳಿಸ್ತೀನಿ, ಆದ್ರೆ ನೀವು ನಿನ್ನೆನೇ ಹೇಳಬೇಕಿತ್ತಲ್ಲ ಅಂತ ನಾ ಅಂತೀನಿ. ಇಲ್ಲ, ನಾವು ಬೇರೆದವ್ರಿಗೆ ಹೇಳಿದ್ದೀವಿ, ನೀವು ಆ್ಯಬ್ಸೆಂಟ್ ಇದ್ರಿ ಅವಾಗ, ಅಂದ್ರೆ ನಾವು ದೀಪಾವಳಿಗೆ ಊರಿಗೆ ಹೋಗಿದ್ವಲ್ಲ ಆವಾಗ ನೀವು ಆ್ಯಬ್ಸೆಂಟ್ ಇದ್ರಿ, ಆವಾಗ ನಾವು ಬೇರೆ ಹುಡುಗಿಗೆ ಹೇಳಿದ್ವಿ ಭಾರತ್ ಮಾತೆ ಮಾಡೋಕೆ, ಅವರು ಮಾಡಿಸಿ ಕಳಿಸಿಲ್ಲ ಇವತ್ತು, ಹಂಗೆ ಕಳಿಸಿದಾರೋ, ಹಾಗಾಗಿ ಇವತ್ತು ನಮ್ಮದು ಸೆಲೆಬ್ರೇಷನ್ ಐತಿ ಸ್ಕೂಲಲ್ಲಿ, ನೀವು ಭಾರತ್ ಮಾತೆ ಮಾಡಿ ಕಳಿಸ್ರಿ ಅಂಥೇಳಿ ಅವ್ರು ಹೇಳಿರು. ಅವ್ರು ಹೇಳಿದ ಮೇಲೆ ನಾನು ಇಲ್ಲ ಅನ್ನೋಕ್ಕಾಗಲಿಲ್ಲ, ಸರಿ ಆಯಿತು ಮ್ಯಾಮ್ ಕಳಿಸ್ತೀನಿ. ನಮ್ಮ ಮನೆಯವರು ಸ್ವಲ್ಪ ಲಂಚ್ ಬಾಕ್ಸ್ ನಾನು ರೆಡಿ ಮಾಡಾಕತ್ತೀನಿ, ಅವ್ರದ್ದು ಮಾಡಿ ಆಮೇಲೆ ನಿಮಗೆ ನಾನು ಆಕಿನ ರೆಡಿ ಮಾಡಿ ಕಳಿಸ್ತೇನೆ ಅಂತ ಹೇಳಿ ಅವರು ತಂದು ಬಿಟ್ಟು ಹೋದರು. ನಾನು ಬೇಗ ಬೇಗ ವಿಡಿಯೋ ಮಾಡೋದು ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ನಿ. ಚಪಾತಿ ಮಾಡೋದು ಏನಿತ್ತಲ್ಲ ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟು ನಾನು ಸಾನ್ವಿಗೆ ಭಾರತ್ ಮಾತೆ ಮಾಡಿ ಇವತ್ತು ಕಳಿಸೀನಿ. ಹಾಗಾಗಿ ಇವತ್ತಿನ ವಿಡಿಯೋ ಎಲ್ಲ ಅರ್ಧಂಬರ್ಧ ಆಗಿಬಿಡ್ತು ನೋಡಿರಿ. ನೆಕ್ಸ್ಟ್ ಆ ವ್ಲಾಗ ನಾನು ಕಂಟಿನ್ಯೂ ಮಾಡಲಿಲ್ಲ, ಯಾಕಂದ್ರೆ ಸಾನ್ವಿನ ಅರ್ಜೆಂಟಾಗೆ ರೆಡಿ ಮಾಡಿ ಕಳಿಸೋದಿತ್ತಲ್ಲ, ಸಿಕ್ಕಾಪಟ್ಟೆ ಮನೆ ಎಲ್ಲ ಹರಿವಿಬಿಟ್ಟು ನಾನು. ಸ್ಯಾರಿ ಉಡ್ಸ್ಬೇಕಿತ್ತು ಆಕೆಗೆ, ಸ್ಯಾರಿ ಆಮೇಲೆ ಜುವೆಲ್ರಿ, ಕಿರೀಟ, ವಿಗ್ಗು ಎಲ್ಲನೂ ಅರ್ಧ ಗಂಟೆ ಒಳಗೆ ರೆಡಿ ಮಾಡಿ ಕಳ್ಸೋದಂದ್ರೆ ಹೆಂಗೆ ಆಗಂಗಿಲ್ಲಲ್ಲ. ಹಾಗಾಗಿ ಬೇಗ ಬೇಗ ಎಲ್ಲನೂ ಹರಿವಿ ಆಕಿನ ರೆಡಿ ಮಾಡಿ ಕಳಿಸಿ ಆಮೇಲೆ ನಾನು ಮನೆ ಕ್ಲೀನ್ ಮಾಡ್ಕೊಂಡು. ಹಾಗಾಗಿ ಇವತ್ತಿನ ವಿಡಿಯೋನ ನಾನು ಪೂರ್ತಿ ಎಂಡ್ವರೆಗೂ ಮಾಡೋಕ್ಕಾಗಲಿಲ್ಲ. ಇಲ್ಲಿಗೆ ನಾನು ಈ ವಿಡಿಯೋನ ಮುಗ್ಸಾಕತ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.